ಮತ್ತು ನಾನು ಅಶೋಕ್ ಅವರು ಕೆಲವು ಮಾತುಗಳು ಕೇಳಿದೀನಿ ರಾಮನು ಮಾತು ಕೇಳಿದೀನಿ ವಿಜೇಂದ್ರ ವಿಜೇಂದ್ರವ್ರ ಮಾತು ಕೇಳಿದೀನಿ ನಾವು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯ ನಾನು ಅವರನ್ನು ಭಾಳ ಹತ್ತಿರದಿಂದ ನೋಡಿದೀನಿ ತುಂಬ ಬುದ್ಧಿವಂತರು ಆದರೆ ಅವರೂ ಸಹ ಈ ಥರ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ಕರೆಕ್ಟ್ ಅಲ್ಲ ಸೊ ಫೈಟ್ ಮಾಡೋಣ ಫೈಟ್ ರಾಜಕೀಯವಾಗಿ ಅವ್ರು ಎನಿ ಎಕ್ಸ್ಟೆಂಟ್ ಹೋಗಲಿ ನಾವು ಅದನ್ನು ಯಾವ ರೀತಿ ನಿಭಾಯಿಸ್ಬೇಕು ಯಾವ ರೀತಿ ಅದನ್ನು ಅವರನ್ನು ಅಟ್ಯಾಕ್ ಮಾಡಬೇಕು ಅದು ನಾವು ಮಾಡ್ತೀವಿ ಯಾರೂ ಏನು ಕಡಿಮೆ ಇಲ್ಲ ಜನತಾ ಜನತಾದಳ ಬಿ ಜೆ ಪಿ ಕಾಂಗ್ರೆಸ್ನವರು ಮೂರು ಜನ ಸಹ ಸೊ ರಾಜಕೀಯವಾದಂಥ ಹೋರಾಟಕ್ಕೆ ಯಾರೂ ಕಡಿಮೆ ಇಲ್ಲ ನಾವಂತೂ ಅವ್ರನ್ನ ಎಲ್ಲ ಸಂದರ್ಭದಲ್ಲೂ ಸಹ ನಾವು ಎದುರಿಸ್ಲಿಕ್ಕೆ ತಯಾರಿದ್ದೀವಿ ಆದರೆ ರೈತರ ವಿಚಾರವನ್ನು ಬಿಟ್ಟು ಹೊರಗಡೆ ಬಂದು ರಾಜಕಾರಣವನ್ನು ಮಾಡೋಣ ಸೊ ನಾನು ಈ ಇಷ್ಟು ಇತಿಹಾಸ ಎಲ್ಲಾನು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಏನೇನು ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಎಲ್ಲ ಹೇಳಕ್ಕೆ ಹೋಗಲ್ಲ ಎಲ್ಲ ಹೇಳಿದ್ರೆ ಏನಾಗುತ್ತೆ ಆಗಿ ಯಾವುದೋ ಒಂದು ಹೋಗುತ್ತೆ ಮತ್ತು ಬೇಕಾಗಿರ್ತಕ್ಕಂಥ ಮುಖ್ಯವಾದ ಹೋಗೋಲ್ಲ ಸಾಕಷ್ಟು ವಿಚಾರದಲ್ಲಿ ಎರಡು ವರ್ಷದಲ್ಲಿ ಕೇಂದ್ರ ಸರ್ಕಾರದಿಂದ ನಮಗೆ ಅನ್ಯಾಯ ಆಗಿದೆ ಅದು ಬರಗಾಲ ಆಗಿರ್ಬೋದು ನೀರಾವರಿ ಇಲಾಖೆಗಿರ್ಬೋದು ಫೈನಾನ್ಸಿಯಲಿ ನಮಗೆ ಬರಬೇಕಾದಂಥ ಸೊ ಅನುದಾನ ಇರ್ಬೋದು ಎಲ್ಲ ವಿಚಾರದಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಎಣ್ಣೆ ಆಗಿದೆ ಅದನ್ನೆಲ್ಲ ನಾನು ಒಂದು ಕಡೆ ಬಿಟ್ಟು ಈಗ ಕೃಷಿ ಮತ್ತು ಗೊಬ್ಬರ ಇವೆರಡು ವಿಚಾರದಲ್ಲಿ ಮಾತ್ರ ನಿಮ್ಮ ಮುಂದೆ ನಾನು ಶೇರ್ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಒಂದು ಮೊನ್ನೆ ಅಶೋಕರು ಶ್ರೀಲಂಕಾಗೆ ಹೋಗುತ್ತೆ ಅಲ್ಲಿಂದ ಬಾಂಗ್ಲಾದೇಶಕ್ಕೆ ಹೋಗುತ್ತೆ ಅಂತ ಅವ್ರಿಗೆ ಬುದ್ಧಿ ಎಷ್ಟು ಮಟ್ಟಿಗೆ ಇದೆಯೋ ಅಲ್ಲೋ ಗೊತ್ತಿಲ್ಲ ಶ್ರೀಲಂಕಾ ಬಾಂಗ್ಲಾದೇಶ ಕಂಟ್ರೋಲ್ ಮಾಡೋರು ಯಾರು ಕೇಂದ್ರ ಸರ್ಕಾರ ಅವ್ರು ಮಾತನಾಡ್ತಾರೆ ಅಂದರೆ ಅವ್ರು ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಂದಲೇ ಮಾತಾಡ್ತಾರೋ ನನಗೆ ಗೊತ್ತಿಲ್ಲ ನಮ್ಗೆ ಯಾರಿಗೂ ಬಾಡ್ರಲ್ಲ ಅದು ಕರ್ನಾಟಕಕ್ಕೆ ಶ್ರೀಲಂಕೂ ಇಲ್ಲ ಸೊ ಬಾಂಗ್ಲಾದೇಶನೂ ಇಲ್ಲ ಬಾಂಗ್ಲಾದೇಶಕ್ಕೆ ಶ್ರೀಲಂಕೆಗೆ ಹೋಗ್ತಾ ಇರೋದನ್ನ ಕಂಟ್ರೋಲ್ ಮಾಡ್ತಾ ಇಲ್ಲ ಅಂದರೆ ಅವ್ರು ಇಂಡೈರೆಕ್ಟ್ಲಿ ಮೋದಿಯವ್ರಿಗೆ ಕೇಳ್ತಾರ ಅಮಿತ್ ಶಾ ಅವ್ರಿಗೆ ಕೇಳ್ತಾರ ನನಗೆ ಗೊತ್ತಾಗ್ತಾ ಇಲ್ಲ ಸೊ ಅಮಿತ್ ಶಾ ಅವ್ರ ಆಫೀಸಿಂದ ಎಷ್ಟೊತ್ತಿಗೆ ಫೋನ್ ಹೋಗಿರುತ್ತೆ ಅಂತ ಕಾಣುತ್ತೆ ಈ ಥರ ಎಲ್ಲ ಹೇಳಿಕೆ ಕೊಡ್ತೀಯಾ ಅಂತ ಸೊ ಅಶೋಕರು ಮೊದಲು ಅರ್ಥ ಮಾಡ್ಕೋಬೇಕು ಮತ್ತು ಮೊನ್ನೆ ಹಾವೇರಿನಲ್ಲಿ ಏನೋ ಹೇಳಿದರೆ ನಮ್ಮ ಬಿ ಸಿ ಪಾಟೀಲು ಕಾಳಸಂತನಲ್ಲಿ ಏನೋ ನಡೀತಾ ಇದೀವಿ ಮಾಡ್ಕೊತಾ ಇದ್ದಾರೆ ನಮ್ಮ ಡಿ ಸಿ ಅವರು ಅಲ್ಲೇ ಹೇಳಿದ್ದಾರೆ ಯಾವ್ದಾದ್ರು ಒಂದು ಪ್ರೂವ್ ಇದ್ರೆ ಕೂಡಿ ವಿತ್ ಇನ್ ಅವರ್ ಒಳಗಡೆ ನಾವು ಟೇಕ್ ಆ್ಯಕ್ಷನ್ ಅಂತ ಹೇಳಿದ್ವಿ ಇಡೀ ರಾಜ್ಯದಲ್ಲಿ ರೆವಿನ್ಯೂ ಇಲಾಖೆ ಮತ್ತು ನಮ್ಮ ಕೃಷಿ ಇಲಾಖೆ ಮತ್ತು ಪೊಲೀಸ್ ಫುಲ್ ಅಲರ್ಟ್ ಆಗಿ ರೈತರಿಗೆ ಸರಬರಾಜು ಮಾಡ್ತಕ್ಕಂಥದ್ರಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ ಯಾವುದೇ ಒಬ್ಬ ಶಾಪ್ನಿಂದ ಈ ರೀತಿ ಏನೋ ನಡೀತದೆ ಅಂದರೆ ಆ ಕ್ಷಣದಲ್ಲಿ ಅವ್ರ ಮೇಲೆ ಆಕ್ಷನ್ ತಳತಕ್ಕಂಥದಕ್ಕೆ ನಮ್ಮ ಸರ್ಕಾರ ಸಿದ್ಧವಾಗಿದೆ ಅದಕ್ಕೆಲ್ಲ ಥರದ ಡೈರೆಕ್ಷನ್ನು ನಮ್ಮ ಇಂದ ಎಲ್ಲವೂ ಹೋಗಿದೆ ಯಾವುದೂ ಇಲ್ಲ ಅವ್ರಿಗೆ ಹೇಳಕ್ಕೆ ಒಂದು ತಬ್ಬಿಬ್ಬಾಗಿ ಇಲ್ಲೊಂದು ಅಲ್ಲೊಂದು ಹೇಳ್ತಕ್ಕಂಥದ್ದನ್ನು ನಿಲ್ಲಿಸಿದ್ರೆ ಬಟ್ ರೈತರ ಸಮಸ್ಯೆ ಬಗೆಯುತ್ತೆ ರೈತರ ಏನಾಗುತ್ತೆ ಯಾವಾಗಲೂ ಅಟ್ಟೆ ಎಲ್ಲರ ಒಂದು ಕಡೆ ಮಾಹಿತಿ ಬಂದಾಗ ಅವರಿಗೆ ಊಹಾಪುಹಾ ಬಂದ್ರು ಸಹ ಆತಂಕದಿಂದ ಈ ಥರದ್ದೆಲ್ಲ ಆಗುವಂತ ಇರ್ತೇನೆ ಇದಕ್ಕೆ ಕಾರಣ ಬಹುಶಃ ವಿರೋಧ ಪಕ್ಷರು ಈ ಥರದ ಹೇಳಿಕೆಗಳನ್ನ ಕೊಡ್ತಾ ಇರೋದ್ರಿಂದನೇ ಈ ಎಲ್ಲ ಸಮಸ್ಯೆಗೆ ಇವತ್ತು ನಮಗೆ ಕಾರಣ ಇದೆ ಒಂದು ಮುಂಗಾರು ಅಡ್ವಾನ್ಸ್ ಆಗಿ ನಮಗೆ ಇಂದನೇ ಮಳೆ ಬೀಳ್ತು ಪ್ರತಿ ವರ್ಷ ನಿಮಗೆಲ್ಲ ಗೊತ್ತಿದೆ ಜೂನ್ನಲ್ಲಿ ನಾವು ಮುಂಗಾರು ಸ್ಟಾರ್ಟ್ ಆಗ್ತಿತ್ತು ಆದರೆ ನಲ್ಲೇ ಸ್ಟಾರ್ಟ್ ಆಯ್ತು ಯುಗಾದಿ ಹಿಂದೆ ಮುಂದೆಲೇ ಮಳೆ ಸ್ಟಾರ್ಟ್ ಆಯ್ತು ಕೆಲವು ಕಡೆ ಬಿತ್ತನೂ ಸ್ಟಾರ್ಟ್ ಆಗುತ್ತೆ ಏಪ್ರಿಲ್ ಅಲ್ಲಿ ಬಹಳ ಸೀರಿಯಸ್ ಆಗಿದೆ ಏಪ್ರಿಲ್ ಮೇ ಮಳೆ ಸ್ಟಾರ್ಟ್ ಆಯ್ತು ಜೂನ್ ನಲ್ಲಿ ಫಸ್ಟ್ ಟೈಮ್ ನೈಂಟಿ ತ್ರೀ ಇಯರ್ಸ್ ನಂತರ ಕೆ ಆರ್ ಎಸ್ ತುಂಬಿದ್ದು ಫಸ್ಟ್ ಟೈಮ್ ಅಂತ ಅದೇ ತರ ಎಲ್ಲಾ ಡ್ಯಾಮ್ನಲ್ಲೂ ಸಹ ನೀರು ಬಂತು ಆಗಸ್ಟ್ ಜುಲೈ ಎಂಡ್ ಅಲ್ಲಿ ಡ್ಯಾಮ್ ಇಂದ ಬಿಡ್ತಿದ್ದಂತ ಪರಿಸ್ಥಿತಿ ಇವತ್ತು ಜುಲೈ ಫಸ್ಟ್ ನೀರು ಬಿಡುವಂಥ ಪರಿಸ್ಥಿತಿ ಇವತ್ತು ಇವೆಲ್ಲವೂ ಸಹ ಅದಕ್ಕೆ ಹೇಳ್ತಾರೆ ಉತ್ತರನ ನಿಮಗೆ ಗೊತ್ತಿಲ್ವಾ ಅಂತ ಹೌದು ಗೊತ್ತಿರೋದಕ್ಕೇನೆ ನಾವು ಎರಡು ವರ್ಷ ಇಷ್ಟೆಲ್ಲ ಎಚ್ಚರಿಕೆಯಿಂದ ಮೇಂಟೈನ್ ಮಾಡಿದೀವಿ